ನಾನು ಮತ್ತು ಗುಂಡ 2 ಸಿನಿಮಾದ ನಾಯಕಿ ನಾಯಕ ಇದ್ದಾರೆ. ನಮಸ್ಕಾರ. ಹಾಗೆ ನಾಯಕಿ ನಾಯಕ ಅವ್ರ ಜೊತೆಲೆ ಇನ್ನೊಬ್ಬ ಬಿಗ್ಗೆಸ್ಟ್ ಸ್ಟಾರ್ ನಮ್ಮ ಜೊತೆಗೆ ಸರ್ ಬಂಟಿನ?
ನಮಸ್ತೆ.
ಬಂಟಿ.
ಬಂಟಿನ? <laughs> ಓಕೆ, ಸೊ ಬಂಟಿ ಇದ್ದಾರೆ. ಸೊ ಬಾಸ್, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ?
ಚೆನ್ನಾಗಿದ್ದೀರಾ? ಚೆನ್ನಾಗಿದ್ದೀರಾ?
ಅವ್ನು ಬಿಸ್ಕಿಟ್ ನೋಡ್ಕೊಂಡಿದ್ದಾನೆ.
Speak, speak, speak.
ಚೆನ್ನಾಗಿದ್ದೀರಾ? ಏನಾದ್ರು ಮಾತಾಡಿ.
ಓಕೆ, ನೋಡ್ತಾ ಇದ್ದಾರೆ.
ನೋಡ್ತಾ ಇದ್ದಾರೆ.
ರಾಕೇಶ್ ಸರ್,
ಹಾಯ್.
ನಿಜವಾಗ್ಲೂ ನಿಮ್ಮ ಒಂದು ರಿಸ್ಕ್ಗೆ ನಿಜವಾಗ್ಲೂ ಹ್ಯಾಟ್ಸ್ ಆಫ್ ನಿಮ್ಮ ಮತ್ತೆ ಅವರು ಮತ್ತೆ ಆ ಚಿಕ್ಕ ಹುಡುಗ. Because ಪ್ರಾಣಿಗಳ ಜೊತೆ ಆಕ್ಟ್ ಮಾಡೋದು ಅದು ನಿಮ್ಗೆ ಆಲ್ರೆಡಿ ಈಗ ಅನುಭವ ಆಗಿರುತ್ತೆ. ಸೊ ಎಷ್ಟು ಕಷ್ಟ ಅಂತ.
ಹೌದು, ಇಲ್ಲ, ರಿಸ್ಕ್ ಅಂದ್ರೆ ತಪ್ಪಾಗುತ್ತೆ ಅದು. It's a pleasure ಅನ್ಬೋದು, it's an honour ಅಂತ ಅನ್ಬೋದು.
Okay okay
and ನಮ್ಗೆ ಆಸ್ ಅನ್ ಆಕ್ಟರ್ ಡಿಸ್ಟ್ರಾಕ್ಟ್ ಆಗ್ತೀವಾ ಅನ್ನೋ ತರದ್ದು ಒಂದು ಕನ್ಸರ್ನ್ ಇರುತ್ತೆ, ನಮ್ಮ ಪಾತ್ರದಿಂದ ಆಚೆ ಬರ್ತೀವ. ಬಟ್ ಇವನಿಂದ ಇನ್ನೂ ಒಳಗೆ ಹೋಯ್ತು, ಆ ಪಾತ್ರದ ಒಳಗೆ ಹೋಗೋಕೆ ಇನ್ನೂ ಹೆಲ್ಪ್ ಆಗುತ್ತೆ, ಎಮೋಷನ್ಸ್ ಟ್ರೂ ಆಗೋದು.
okay yeah madam ಹೇಳಿ.
so
ನಾನು ಕಳ್ದೋಗ್ಬಿಟ್ಟಿದ್ದೀನಿ, ಆ ಕಡೆ ಈ ಕಡೆ ನೋಡ್ತಾ ಇದ್ದಾನೆ.
ಹೇಳಿ, ನೀವು ಏನ್ ಹೇಳ್ತೀರಾ ಇದ್ರ ಬಗ್ಗೆ ಅಂತ?
ನಂಗೆ ಖುಷಿ ಇದೆ. ನಾನು ಇದು ಗುಂಡಾ ಜೊತೆ ಆಕ್ಟ್ ಮಾಡ್ತಾ ಇರೋದು ಖುಷಿ ಇದೆ. ನಾನು ಮತ್ತು ಗುಂಡ ಪಾರ್ಟ್ 1 ನೋಡಿದ್ದೆ ಅಂಡ್ ತುಂಬಾ ಖುಷಿ ಆಯ್ತು ಸಿನಿಮಾ ನೋಡಿದಾಗ.
ಓಕೆ,
ಪಾರ್ಟ್ 2 ಅಲ್ಲಿ ಒಂದು ಪಾತ್ರ ಮಾಡ್ತಾ ಇರೋದು ನಂಗೆ ಇನ್ನೂ ಖುಷಿ ಆಗ್ತಾ ಇದೆ. ಅಂಡ್ ತುಂಬಾ ಫನ್ ಇತ್ತು ಆನ್ ಸೆಟ್ಸ್ ನಾವು ಆಕ್ಟ್ ಮಾಡ್ತಾ ಇದ್ದಾಗ. ಈ ಒಂದು ಆಕ್ಷನ್ಸ್ ಎಲ್ಲ ಇದು ಪ್ರಿಡಿಕ್ಟ್ ಮಾಡ್ಬೋದಾಗಿತ್ತು because trainer ಇದ್ರು, ಅವ್ರು ಹೆಂಗ್ ಮಾಡ್ಸಿದ್ರು. But most of it was unpredictable situations ಎಲ್ಲ ಇದ್ದಾಗ. ಅಂಡ್ ಅದೇ ಒಂದು ಬ್ಯೂಟಿಫುಲ್ ಆಗಿ ಸ್ಕ್ರೀನ್ ಮೇಲೆ ಕಾಣಿಸುತ್ತೆ ಅಂತ ಅನ್ಸುತ್ತೆ. So it was very exciting.
Actually ಒಂದು 3 years back Charlie cinema ಬಂದಾಗ ರಕ್ಷಿತ್ ಸರ್ ಹೇಳಿದ್ರು, ಅಂದ್ರೆ ಅವರು ಕೊಟ್ಟ ಎಫರ್ಟ್ಗೆ ಸೊ ನನ್ನ ಸಿನಿಮಾ ಇಂಡಸ್ಟ್ರಿ ಬೇಡ ಅನ್ನೋ ಅಷ್ಟು ಅವ್ರಿಗೆ, ಅಂದ್ರೆ ಅಷ್ಟು ಆಗಿತ್ತಂತೆ ಆತರ. ಸೊ ಏನ್ ಯಾಕಂದ್ರೆ ಒಪ್ಕೊಂಡು, ಬಟ್ ಆ ಸಿನಿಮಾನ ಸ್ಕ್ರೀನ್ ಮೇಲೆ ನೋಡಿದಾಗ ಕಂಪ್ಲೀಟ್ ಅವರು ಕಳ್ದೋಗ್ಬಿಟ್ರಂತೆ. ಸೊ ಎಸ್, ನಾನು ಈ ತರ ಸಿನಿಮಾ ಮಾಡ್ಬೇಕು ಇನ್ಮೇಲೆ. ಅಂದ್ರೆ ಏನೇ ಕೇಳಿದೆ ಅಂದ್ರೆ ಅಷ್ಟು ಕಷ್ಟ ಇರುತ್ತೆ ಅಂತ ನಾನು ಅದಕ್ಕೆ ಓಪನಿಂಗ್ ಅಲ್ಲಿ ಹೇಳಿದೆ.
ಹೌದು, ಹಾ,
ಬಟ್ ನೀವಿಬ್ರು ಹೇಳ್ತಾ ಇರೋದು ಉಲ್ಟಾ ಹೇಳ್ತಾ ಇದ್ರೆ, ಫುಲ್ ಫನ್ ಮಾಡಿದ್ವಿ ನಾವು, ಫುಲ್ ಕಾಮಿಡಿ ಆಗಿತ್ತು, ಚೆನ್ನಾಗಿ.
ಹೌದು ಹೌದು. ಅಂದ್ರೆ ಆಕ್ಚುಲಿ ಇವನ್ ಅನ್ಕೊಂಡಿರ್ಬೇಕು ಯಾಕಾರು ಇವ್ರ ಜೊತೆ ಸಿನಿಮಾ ಮಾಡ್ತಾ ಇದೀನಿ ಅಂತ ಪಾಪ.
I think ಇದು ಇವನ್ ಮೇಲೆ ಡಿಪೆಂಡ್ ಆಗಿರೋದು, because ಇವನ್ ಇದ್ದಿದ್ದಕ್ಕೆ ಹಂಗ ಅನ್ಸ್ತೋ ಇಲ್ವಾ ಗೊತ್ತಿಲ್ಲ. ಬಟ್ ಯೂಶಲಿ ಇವನ್ ಇದ್ದಾಗ ಫುಲ್ ಖುಷಿ ಆಗ್ತಾ ಇತ್ತು, ಫುಲ್ ಫನ್, ಎಲ್ಲಾ ಕಡೆ ಎಂಜಾಯ್ಮೆಂಟ್ ಇರ್ತಾ ಇತ್ತು. ಅಲ್ಲಿ ಹೇಗಿರ್ತಾ ಇತ್ತು ನಂಗೆ ಗೊತ್ತಿಲ್ಲ.
ಅಂಡ್ ಎಲ್ಲೋ ಇವನಿಂದ ಡಿಲೇ ಆಗೋದು, ಇವನಿಂದ ಜಾಸ್ತಿ ಟೇಕ್ ಆಗೋದು, ಅದು ಎಲ್ಲ ಮಾಡಿ ತುಂಬಾ ಸರ್ಪ್ರೈಸಿಂಗ್ ಆಗಿ ಕೆಲವು ಕಡೆ ಮಿರಾಕ್ಯುಲಸ್ ಆಗಿ ಪರ್ಫಾರ್ಮ್ ಮಾಡಿದ್ದಾರೆ ಇವನು ಸಿನಿಮಾ.
ಅಂಡ್ ಈ ಸಿನಿಮಾಗೆ ಆಡ್ ಅಪ್ ಆಗಿರೋದೇ ತುಂಬಾ ಶಾಕಿಂಗ್ ನೀವಿಬ್ರು. ಅಂಡ್ ಒಂದ್ ಕಡೆ ಸಿಮಿಲಾರಿಟಿನೂ ಕೂಡ ಇದೆ. ನಿಮ್ಮ ಲೈಫ್ ನಾನು ನೋಡ್ದಂಗೆ ಇದುವರೆಗೂ ಒಂಥರ ಬೇರೆನೆ ಟ್ರ್ಯಾಕ್ ನಿಮ್ ಲೈಫ್ ಆಕ್ಚುಲಿ, ನಿಮ್ಮ ಮಾತುಗಳು. ಸೊ ಈಗ ಈ ಸಿನಿಮಾ ಜೊತೆ ಆಕ್ಟಿಂಗು, ಸೊ ಎಲ್ಲ ಒಂದ್ ಸ್ವಲ್ಪ ತುಂಬಾ ಕನೆಕ್ಟ್ ಆಯ್ತಾ ಅಂತ ಈ ಸಿನಿಮಾ ಜೊತೆ?
ಹೌದು, ಎಲ್ಲ ಒಂಥರ ಕನೆಕ್ಟ್. ನೀವು ಹೇಳ್ತಾ ಇರೋದು ನನ್ಗೆ ಅರ್ಥ ಆಯ್ತು. ಅದೇ ನನ್ಗೂ ಎಲ್ಲ ಒಂಥರ ಕನೆಕ್ಟ್ ಆಯ್ತು. ಅಂದ್ರೆ I am so blessed ಅಂತ ಅನ್ಸುತ್ತೆ. ಇಷ್ಟೇ ಸಾಕು ನನ್ಗೆ. I am so grateful to life ಅಂತ ಅನ್ಸುತ್ತೆ.
ಬಟ್ ನಾನು ಕೆಲವೊಂದು ವಿಡಿಯೋಸ್ ಅಲ್ಲಿ ಕಾಮೆಂಟ್ಸ್ ನೋಡಿರೋದು, ನಿಮ್ಮ ಏಜ್ ಗೊತ್ತಿಲ್ಲ, ಅದನ್ನ ಹೇಳಿ ಬೇಡ ಬಿಡಿ.
ಇಲ್ಲ, ಅದ್ರಲ್ಲಿ ಏನಿದೆ?
ಓಕೆ, ಬಟ್ ಎಲ್ಲಾರು ಹೇಳೋದು ಏನೋ ಒಂದು 50-60+ ತುಂಬಾ ತಿಳ್ಕೊಂಡು ತುಂಬಾ ಓಕೆ ಲೈಫ್ ಎಲ್ಲ ನೋಡ್ಬಿಟ್ಟಿದೀನಿ ಅನ್ನೋ ತರ ಮಾತಾಡ್ತಾರೆ ರಾಖಿ ಅವರು ಅಂತ ಕಮೆಂಟ್ಸ್ ನೋಡಿದ್ದೀನಿ. ಅಷ್ಟು ತಿಳ್ಕೊಂಡಿದ್ದಾರೆ ಅವ್ರು, ಏನೇನೋ ನಮ್ಗೆ ಗೊತ್ತಿಲ್ಲದ ವಿಷಯಗಳನ್ನ ಹೇಳ್ತಾರೆ. ಸೊ ಅಂದ್ರೆ ಅವಾಗ ಹೇಳಿದ್ರಲ್ಲ, ಅವಾಗ ಯಾವ್ದು ನನ್ಗೆ ನೀವು ಹೇಳಿದ್ದು ಅರ್ಥ ಆಯ್ತು, ಕನೆಕ್ಟ್ ಆಯ್ತು, ಈಗಲೂ ಅರ್ಥ ಆಗಿರ್ಬೇಕು ಏನೋ ಕೇಳ್ತಾ ಇದೀನಿ ಇದನ್ನ ಅಂತ. ಸೊ ಜೊತೆಗೆ ಈ ತರ ಒಂದು ಸಿನಿಮಾ ಮಾಡಿದಾಗ ಸೊ ಎಲ್ಲ ಲೈಫ್ ನ ಒಂದು ಆಲ್ರೆಡಿ ಬರ್ದಿಕ್ಕಿದ್ದಾರೆ ಅಂತ ಅನ್ಸುತ್ತೆ, ಹಿಂಗ್ ಹಿಂಗೆ ಆಗ್ಬೇಕು ಹಿಂಗೆ ಆ ತರ ಇದೆ. ಸೊ ಅದ್ರ ಬಗ್ಗೆ ಹೇಳಿ.
ಅದೇ ಅಗೇನ್ I am so blessed ಅಂತ ಅನ್ಸುತ್ತೆ. ತುಂಬಾ ಗ್ರಾಟಿಟ್ಯೂಡ್ ಬರುತ್ತೆ ಈ ತರ ಒಂದೊಂದು ಟೀಮ್ ಜೊತೆ ನಾನು ವರ್ಕ್ ಮಾಡಿರೋದು.
ಓಕೆ
ಅಂಡ್ ಸಾಕಷ್ಟು ಇವ್ರ ಜೊತೆ ಏನೋ ನಾವು ಅದೇ ಕಷ್ಟಪಟ್ವಿ ಅಂತ ಅನ್ಸ್ಲಿಲ್ಲ, ತುಂಬಾ ಎಂಜಾಯ್ ಮಾಡ್ಕೊಂಡು.
ಓಕೆ
ಓವರ್ ಆಲ್ ಲೈಫ್ ಪರ್ಸ್ಪೆಕ್ಟಿವ್ ಅಲ್ಲಿ ನನ್ಗೆ ಏನು ಗೊತ್ತಿಲ್ಲ ಅನ್ನೋದು ಚೆನ್ನಾಗಿ ಗೊತ್ತು. ಆಕ್ಚುಲಿ ಆ ಕ್ಲಾರಿಟಿ ಇರೋದ್ರಿಂದ I think ಬೇರೆಯವ್ರಿಗೆ ಆ ತರ ಅನ್ಸ್ಬೋದು. ಬಟ್ ನನ್ಗೆ ನಾನು ನೋಡ್ಕೊಂಡಾಗ ನನ್ಗೆ ಏನು ಅಂದ್ರೆ ಎಷ್ಟು ಗೊತ್ತೋ ಏನ್ ಗೊತ್ತಿಲ್ವೋ ಅದು ಚೆನ್ನಾಗಿ ಗೊತ್ತು. ಸೊ ಯಾವಾಗ್ಲೂ ಆ ನ್ಯೂಟ್ರಲ್ ಮೈಂಡ್ ಸೆಟ್ ಅಲ್ಲೇ ಬರ್ತಾ ಇದೆ ಸೆಟ್ ಅಲ್ಲೂ ಅಷ್ಟೇ. ಅಂಡ್ ನಾನು ಯಾವಾಗ್ಲೂ ಒಂದ್ ನಂಬ್ತೀನಿ, ಡೈರೆಕ್ಟರ್ಸ್ ಆಕ್ಟರ್ ಆಗ್ಬೇಕು ಅಂತ ನನ್ನ ಆಸೆ. ಅವರು ಏನ್ ಎಮೋಟ್ ಮಾಡ್ತಾರೆ, ಅವರು ಹೆಂಗೆ ಆ ಪಾತ್ರನ ಏನ್ ಫೀಲ್ ಮಾಡಿರ್ತಾರೆ, ಅದಕ್ಕೆ ನಾನು ಕರೆಕ್ಟ್ ಆಗಿ ಆ ಪಾತ್ರ ಮಾತ್ರ ಆಗ್ಬೇಕು ಅಂತ. ಸೊ ಏನು ನಂದು ಪರ್ಫಾರ್ಮೆನ್ಸ್ ಚೆನ್ನಾಗಿ ಕ್ರೆಡಿಟ್ ಬಂದ್ರು ಅವ್ರಿಗೆ ಕ್ರೆಡಿಟ್, ಅಕಸ್ಮಾತ್ ಬ್ಲೇಮ್ ಬಂದ್ರು ಅವ್ರಿಗೆ.
ಅವ್ರನ್ನೇ ಕೇಳೋಣ, ಜೊತೆಲೇ ಆಕ್ಟ್ ಮಾಡಿರೋರು ಸಹನಿ ಮೇಡಮ್, ನೀವ್ ಹೇಗೆ? ಸೊ ಇವ್ರ ಜೊತೆ ಆಕ್ಟ್ ಮಾಡುವಾಗ ಇವ್ರು ಕೆಲವು ಮಾತುಗಳು 100% ಹೇಳೇ ಇರ್ತಾರೆ, ಡಿಸ್ಕಸ್ ಮಾಡೇ ಮಾಡಿದ್ದೀರಾ 100%. ಸೊ ಯಾವ್ದಾರ ಒಂದ್ ಎರಡು ಮೂರು ವಿಚಾರಗಳು.
ಇಲ್ಲ, ಅವರು I think ಅವ್ರ ಪರ್ಸ್ಪೆಕ್ಟಿವ್, ಅವ್ರ ಪಾಯಿಂಟ್ ಆಫ್ ವ್ಯೂನೇ ತುಂಬಾ ಡಿಫ್ರೆಂಟ್ ಇದೆ.
ಓಕೆ.
ಅವರು ಪ್ರತಿ ಸಿಚುವೇಶನ್ಗೆ ಕೊಡುವಂತ ಸೊಲ್ಯೂಷನ್ಸ್ ಇಲ್ಲ ಆನ್ಸರ್ಸ್ ಏನಾದ್ರು ಅಲ್ವಾ, it's a very different answer. ನೀವು ಎಕ್ಸ್ಪೆಕ್ಟ್ ಮಾಡಲ್ಲ ಆ ಥರ ಆನ್ಸರ್ಸ್ ಕೊಡ್ತಾರೆ. ಬಟ್ it's nice. ಅವ್ರ ಜೊತೆ ಕೆಲಸ ಮಾಡಿದಾಗ್ಲೂ it was very exciting because ಅವರು ಈ ಶೇಡ್, ಇದು ಇಷ್ಟು ಇನ್ನೋಸೆಂಟ್ ಆಗಿರುವಂಥ ಶೇಡ್ನ ಥ್ರೂ ಔಟ್ ಸಿನಿಮಾ ಥ್ರೂ ಔಟ್ ನಾನು ನೋಡ್ಕೊಂಡು ಬಂದಿದ್ದೀನಿ. And it was like very ಇದು ಅವ್ರು ಹೇಳ್ತಾ ಇರ್ತಾರೆ, ಅವರು ಇದು ಏನು ಕಾಸ್ಟ್ಯೂಮ್ ಔಟ್ಫಿಟ್ ಹಾಕೊಂಡ್ಮೇಲೆ ಅವರಲ್ಲೇ ಸ್ವಿಚ್ ಆಗೋಗ್ಬಿಡ್ತಾರೆ, ಇದು ಶಂಕರ ಅನ್ನೋ ಒಂದು ಕ್ಯಾರೆಕ್ಟರ್ಗೆ ಸ್ವಿಚ್ ಮಾಡ್ಕೊಬಿಡ್ತಾರೆ ಅಂತ. And he was like that on set ಕೂಡ. ಅವ್ರ ಪಾಡಿಗಿದ್ದಾಗ ಕಣ್ಣು ಮುಚ್ಕೊಂಡು ಅವ್ರ ಪಾಡಿಗೆ ಇರೋದು. I think it's a really nice experience working with him.
ಒಂದೇ ಒಂದು ಟು ಆಡ್ ಆನ್ ಲಾಸ್ಟ್ ಒಂದೇ ಒಂದು ಹೇಳಕ್ ಇಷ್ಟಪಡ್ತೀನಿ. ಯಾವತ್ತು ನಾನ್ ಡಿಫ್ರೆಂಟ್ ಅಂತ ನಾನು ಅನ್ಕೊಂತೀನಿ, that is where my journey will end.
ಓಹೋ, ಇದಕ್ಕೆ ಅಲ್ಲ ಸರ್ ಅವಾಗ ಹೇಳಿದ್ದು, ನಿಮ್ ಮಾತುಗಳಲ್ಲಿ ಒಂದ್ ಸ್ವಲ್ಪ ಬೇರೆ ತರನೇ ಇರುತ್ತೆ. ಸೊ ಬಟ್ ನಿಜಾನೇ ಆಗಿರುತ್ತೆ ಆಕ್ಚುಲಿ.
<laughs>
ರಚನಾ ma'am, Usually ಆಕ್ಟರ್ಸ್ಗಳು ಕಾಲ್ ಶೀಟ್ನ ಡೈರೆಕ್ಟರ್ ಅಥವಾ ಪ್ರೊಡ್ಯೂಸರ್ಸ್ ತಗೋತಾರೆ.
It is good.
ಸೊ ನಿಮ್ ಕಾಲ್ ಶೀಟ್ ತಗೊಂಡಿದ್ ಗುಂಡ ಹೇಗೆ ಅಪ್ರೋಚ್ ಮಾಡ್ದ?
ಗುಂಡ. ಚೆನ್ನಾಗಿತ್ತು ಇವ್ರು ಅಪ್ರೋಚ್ ಮಾಡಿರೋದು. ಖುಷಿ ಆಯ್ತು. ಆಕ್ಚುಲಿ ಕಾನ್ಸೆಪ್ಟೇ ಬಂದಿರೋದು, it was very nice idea. ಅವ್ರ ಇದು ಗುಂಡ ಅಂದ್ರೆ ಇವನಲ್ಲ, ಇನ್ನೊಬ್ಬ ಗುಂಡ ಇದ್ದಾನೆ, ಅವನು ಸಿಂಬಾ ಅಂತ, ಅವನು ಜೂನಿಯರ್ ಸಿಂಬಾ. ಅವನ್ ಬಂದು ನಂಗೆ ಕಾಲ್ ಶೀಟ್ ತಗೊಂಡಿರೋದು ಅವಾಗ ತುಂಬಾ ಖುಷಿ ಆಯ್ತು. ಅಂಡ್ ಆಲ್ಸೋ ಆ ವಿಡಿಯೋ ನೋಡಿದಾಗ ನಾನು ಏನ್ ಹೆಂಗ್ ಅನ್ಕೊಂಡಿದ್ದೆ ಅದಕ್ಕಿಂತ ಇನ್ನೂ ಡಿಫ್ರೆಂಟ್ ಆಗಿ ಬಂದಿತ್ತು. And it was more entertaining ನೋಡಿದಾಗ. So was very happy.
ನಮ್ಮ ಇನ್ನ ಓ my love ಅಲ್ಲೇ ಆ ಸಾಂಗಲ್ಲೇ ಇರುವಂತ ಆ ಚಿಕ್ಕ ನಾಯಿ ಅದೇ ಅದು.
Oh my ಬೇಬಿಯಲ್ಲಿ ಇರೋದು ಒಂದು ನಾಯಿ ಅಲ್ಲ, ಸ್ವಲ್ಪ ಒಂದು 2-3 ಪಪ್ಪೀಸ್ ಇತ್ತು ಅನ್ಸುತ್ತೆ. ಯಾಕಂದ್ರೆ ಪಪ್ಪೀಸ್ ಅದು ಒಂದ್ 30-40 ದಿವಸ ಪಪ್ಪಿ ಇದ್ದಿರೋದು. ಅಂಡ್ ಪಪ್ಪೀಸ್ ನಿಮ್ಗೆ ಗೊತ್ತಲ್ವಾ, ಇದು ವಾರಕ್ ವಾರಕ್ಕೂ ಸೈಜ್ ಚೇಂಜ್ ಆಗ್ತಾ ಹೋಗ್ತವೆ, ಇದು ಶೇಪ್ ಇದು ದೊಡ್ಡದಾಗ್ಬಿಡ್ತವೆ. ಸೊ ಇದು ಡಿಫ್ರೆಂಟ್ ಡಿಫ್ರೆಂಟ್ ಪಪ್ಪೀಸ್ ಯೂಸ್ ಮಾಡಿದ್ವಿ through out the song. But ಚೆನ್ನಾಗಿತ್ತು experience, overall experience it was very nice.
ಆ ಸಾಂಗಲ್ಲೂ ಕಾಟ ಕೊಟ್ಟಿದೆ ನಾಯಿ. ಸೊ ಸೆಟಲ್
ಕಾಟ ಏನ್ ಕೊಟ್ಟಿಲ್ಲಪ್ಪ ಯಶ, ನಾಯಿ ಇದ್ದಿದ್ಕಿನೇ ಇದು ಪಪ್ಪಿ. ಅವಾಗ ಪಪ್ಪಿ ಹೆಸರು ಇಲ್ಲ, ತೀಟೆ ತೀಟೆ ಅಂತ ಕರಿತಾ ಇದ್ವಿ, ತರ್ಲೆ.
ತೀಟೆ ಅಂತ ಕರಿತಿದ್ವಿ ನಾವು ಅದಕ್ಕೆ, ಬಟ್ ತರ್ಲೆ ಅಂತ ಇರ್ತಾ ಇದ್ವಿ.
ಅದು ಅವಾಗ್ಲೇ ಇದು ಹಲ್ ಬರಕ್ ಶುರು ಆಗ್ತಾ ಇತ್ತು, ಜಸ್ಟ್ ಮರಿಗಳಲ್ವಾ. ಹಲ್ ಬಂದಾಗ ಅದು ಕಚ್ಚಕ್ ಜಾಸ್ತಿ ಇಷ್ಟ ಆಗುತ್ತೆ, ಕಚ್ಕೊಂಡ್ ಕಚ್ಕೊಂಡ್ ನನ್ ಬಟ್ಟೆ ಎಲ್ಲ ಕಿತ್ತಾಕಿತ್ತು, ನನ್ನ ಕೈಯೆಲ್ಲ ಗಾಯ ಮಾಡ್ಬಿಟ್ಟಿತ್ತು. But it was nice. ಅವ್ ಇದ್ದದ್ಕೇನೆ ಅಷ್ಟು ಎಂಜಾಯ್ ಮಾಡಕ್ ಆಗ್ತಾ ಇದ್ದಿರೋದು. ಆ ಸೆಟ್ಗೆ ಅಷ್ಟು ಕಲೆ ಬಂದಿರೋದೇ ಈ ಮರಿಗಳಿಂದ ಮತ್ತೆ ನಾಯಿಗಳಿಂದ ಅಂತ ಹೇಳ್ಬೋದು.
ನೀವು ಏನಂತ ಹೆಸರಿಟ್ಟಿದ್ರಿ ಆ ಪಪ್ಪಿಗೆ?
ರಾಕೇಶ್ ಅವ್ರು ಇಟ್ಟಿದ್ರು, ಇದು ತೀಟೆ ಅಂತ ಇಟ್ಟಿದ್ರು, ತೀಟೆ ಅಂತ ಇಟ್ಟಿದ್ರು.
ತೀಟೆ, ಎಲ್ಲ ತೀಟೆ.
ಸೊ ಹಂಗೆ ನಾವು ಹಂಗೆ ಕರಿತಾ ಇದ್ವಿ.
ಆಕ್ಚುಲಿ ಮೇಡಮ್, ನಿಮ್ ಜರ್ನಿನಲ್ಲಿ ಫಸ್ಟ್ ಸಿನಿಮಾ ಲವ್ ಮಾಕ್ಟೇಲ್ ತಗೊಂಡಾಗ ಬಬ್ಲಿ ಬಬ್ಲಿ ಆಗಿ ಬಂದ್ವಿ. ಅಲ್ಲಿ ಒಂದು ಟರ್ನಿಂಗ್ ಪಾಯಿಂಟ್ಸ್ ಇತ್ತು. ಅದನ್ನ ಕಟ್ ಮಾಡಿದ್ರೆ ನೆಕ್ಸ್ಟ್ ಹರಿಕತೆ ಎಲ್ಲ ಗಿರಿಕತೆ ಒಂದು ಡೈಲಾಗ್ ಸಿಕ್ಕಾಪಟ್ಟೆ ವೈರಲ್ ಆಯ್ತು, ನೀವು ನೋಡಿರ್ಬೋದು ಸೋಷಿಯಲ್ ಮೀಡಿಯಾದಲ್ಲಿ. ಸೊ ರಚನಾ ಅವರ ಒಂದು ಬೇರೆ ಶೇಡೆ ಅಲ್ಲಿ ಕಂಪ್ಲೀಟ್.
ಹ್ಮ್ ಹ್ಮ್ ಹ್ಮ್
ಸೊ ಆ ಡೈಲಾಗ್ ಇಂದಾನೇ ನಿಮ್ದು ಒಂಥರ ಚೇಂಜ್ ಆಯ್ತು.
ಡೆಫಿನೆಟ್ಲಿ. ಹ್ಮ್ ಹ್ಮ್
ಈಗ ಈ ತರ ಒಂದು ಸಿನಿಮಾ ಮಾಡ್ತಾ ಇದ್ದೀರಾ, ಮೋಸ್ಟ್ಲಿ ಇದು ಇನ್ನೊಂದು ಸ್ಟೆಪ್ ಅಂತ ಅನ್ಸುತ್ತೆ.
ಪ್ರತಿ ಸಿನಿಮಾ ಓಕೆ ಬಾಯ್. ಪ್ರತಿ ಸಿನಿಮಾ ಮಾಡಿದಾಗ್ಲೂ ಡಿಫ್ರೆಂಟ್ ಡಿಫ್ರೆಂಟ್ ರೋಲ್ ಸಿಗೋದು ನಂಗೆ ತುಂಬಾ ಖುಷಿ ಆಗ್ತದೆ. ಅಂದ್ರೆ ಡಿರೆಕ್ಟರ್ಸ್ ನನ್ನಲ್ಲಿ ಈ ಥರನೂ ಪರ್ಫಾರ್ಮ್ ಮಾಡ್ಬೋದು ಅಂತ ಅವ್ರಿಗೆ ಅನ್ಸಿದೆ ಅಂದ್ರೆ ಅದು ನಂಗೇನೆ ಖುಷಿ ಆಗುತ್ತೆ. ಸೊ ಈ ಸಿನಿಮಾಲ್ ಕೂಡ ಹಂಗೆ ಒಂದು ನನ್ನ ಕ್ಯಾರೆಕ್ಟರ್ ಹಾಗೆ ಇದೆ. ಪ್ರೀವಿಯಸ್ಲಿ ನಾನು ಆಟಿಟ್ಯೂಡ್ ಇಷ್ಟು ತೋರಿಸೇ ಇಲ್ಲ, ಈ ಸಿನಿಮಾಲಿ ಎಷ್ಟು ಆಟಿಟ್ಯೂಡ್ ತೋರಿಸಿದೀನಿ ಅಂದ್ರೆ ಕಣ್ಣಲ್ಲೇ ಅಷ್ಟು ಆಟಿಟ್ಯೂಡ್ ತೋರಿಸಿದೀನಿ ಅನ್ಸುತ್ತೆ. ಅಷ್ಟು ಆರೋಗೆನ್ಸ್ ಇದೆ ಈ ಕ್ಯಾರೆಕ್ಟರ್ಗೆ. ಅಂಡ್ ಅಷ್ಟೇ ಇದು ಏನು ಕೋಪ ಜಾಸ್ತಿ ಬೇಗ ಬಂದ್ಬಿಡುತ್ತೆ, ವೆರಿ ಶಾರ್ಟ್ ಟೆಂಪರ್ಡ್, ಮತ್ತೆ ತುಂಬಾ ಇದು ಮುದ್ದು ಮಾಡಿ ಬೆಳೆಸಿರುವಂತ ಒಂದು ಹುಡುಗಿ ಕ್ಯಾರೆಕ್ಟರ್ ಇದು. ಸೊ ಕ್ಯಾರೆಕ್ಟರ್ ನೀವು ನೋಡಿದಾಗ ಗೊತ್ತಾಗುತ್ತೆ ಹೇಗಿರುತ್ತೆ.
ಹಿಂಗೂ ಮಾಡಕ್ ಸಾಧ್ಯನಾ ಅಂತ ಅಂದ್ರೆ ಈ ತರನು ಇಷ್ಟು ನೋಡ್ಬೋದಾ ಇವ್ರನ್ನ, ಈ ತರನು ಪರ್ಫಾರ್ಮೆನ್ಸ್ ಇಟ್ಟಿದಾರ, ಈ ರೇಂಜ್ಗೂ ಮಾಡ್ತಾರ ಅಂತ ಅನ್ಸೋದು ಡೆಫಿನೆಟ್ಲಿ ಕೆಲವು.
ಅದೇ ಹೀರೋಯಿನ್ಸ್ಗೀಗ ಅವು ಒಂಥರ ನೋಡ್ಬಿಟ್ರೆ ಅವ್ರನ್ನ ಅದೇ ತರನೇ ಎಲ್ಲಾ ಸಿನಿಮಾಗಳು ಬಳಸ್ಕೊಳಕ್ ನೋಡ್ತಾರೆ.
ಫಿಕ್ಸ್ ಮಾಡ್ಬಿಡ್ತಾರೆ. ಎಸ್.
ಸೊ ಈ ಓಕೆ, ಇವ್ರು ಈಗ ಇಷ್ಟೊಂದು ಸ್ಟ್ರಾಂಗ್ ಆಗಿದ್ರೆ ಓಕೆ ಹಿಂಗೆ ಕಂಟಿನ್ಯೂ. ನಿಮ್ದು ಒಂದೊಂದು ಸಿನಿಮಾಗಳು ನೋಡಿ, ಬಬ್ಲಿ ಬಬ್ಲಿ ಒಂದ್ ಸಿನಿಮಾ ಮಾಡಿದೀರಾ, ಇನ್ನೊಂದು ತುಂಬಾ ಚಿಕ್ಕ ಹುಡುಗಿ ತರ ಮಾಡಿದೀರಾ, ಲವ್ 360 ಕಂಪ್ಲೀಟ್ ಅದ್ರಲ್ಲಿ ಚೇಂಜ್ ಅವರು, ಇದ್ರಲ್ಲಿ ಬೇರೆ ತರ ಪಾತ್ರ.
ಲವ್ 360 ಇದು.
ಸೊ ಪರವಾಗಿಲ್ಲ, ನೀವು ನಿಮ್ ಟ್ರ್ಯಾಕೇ ಒಂದ್ ಸ್ವಲ್ಪ ಬೇರೆ ತರ ಇದೆ cinema journey.
S, generalise ಮಾಡಕ್ ಇಷ್ಟ ಇಲ್ಲ basically. So usually Love Mocktail ಒಂದು ಇದರಿಂದ, because obviously first impression ಎಲ್ಲರೂ ಅನ್ಕೋತಾರೆ it's bubbly, ಈ ಹುಡುಗಿನೇ ಬಬ್ಲಿ ಬಬ್ಲಿ ಆಗಿರೋದು ಅಂತ. ಇಲ್ಲ, it's different. ನಾನೆಲ್ಲ I don't want to set ಇದು ಕ್ಯಾರೆಕ್ಟರ್ ಫಾರ್ my self ಅಂತ.
ಸರ್, ರಿಯಲ್ ಲೈಫ್ ಅಲ್ಲಿ ಆ ತರ ಕ್ಯಾರೆಕ್ಟರ್ ನೋಡಿದೀರಾ ನೀವು ಅಂತ? ಅಷ್ಟು ಆರಿಗೆಂಟು, ಅಷ್ಟು ಸ್ಟ್ರಾಂಗ್
ಇಲ್ಲ, ಅವ್ರು ತುಂಬಾ ವಿಷಯದಲ್ಲಿ she is unique and
ಅಲ್ಲ, ಅವ್ರಲ್ಲ ಸರ್, ನಿಮ್ ರಿಯಲ್ ಲೈಫ್ ಅಲ್ಲಿ ಆ ತರ ಕ್ಯಾರೆಕ್ಟರ್
ಅಂದ್ರೆ ಬೇರೆ
ನನ್ನ ರಿಯಲ್ ಲೈಫ್ ಅಲ್ಲ, ತುಂಬಾ ಜನ
ನೋಡಿದೀರಾ?
ತುಂಬಾ ಜನ ಇದ್ದಾರೆ ಆಕ್ಚುಲಿ ಅಂತ,
ಓಕೆ,
ಆ ತರ ಆರೋಗೆನ್ಸ್, ಆ ತರ
ಡೆಫಿನೆಟ್ಲಿ ಇದ್ದಾರೆ.
ಓಕೆ,
ಒಂದು ಪ್ರೈಡ್ ಇಟ್ಕೊಂಡು, ಆ ತರ ಆಟಿಟ್ಯೂಡ್ ಇಟ್ಕೊಂಡು ತುಂಬಾ ಜನ.
ರಿಯಲ್ ಲೈಫ್ ಅಲ್ಲಿ ಹೇಗೆ ಅವರು?
ರಿಯಲ್ ಲೈಫ್ ಅಲ್ಲಿ she is very unique, she is very close to nature and very professional. ಅದಂತೂ 6 ಗಂಟೆ ಅಂದ್ರೆ 6 ಗಂಟೆ ಶಾರ್ಪ್ ಇರ್ತಾರೆ, ಚೆನ್ನಾಗಿ ಪ್ರಿಪೇರ್ ಆಗಿ ಬಂದಿರ್ತಾರೆ. ಹಿಂದಿನ ದಿನಾನೇ ಸ್ಕ್ರಿಪ್ಟ್ ಇಸ್ಕೊಂಡು ಏನೇನ್ ಬೇಕು ಅಷ್ಟು ನೀಟಾಗಿ ಪ್ರಿಪೇರ್ ಆಗಿ ಬಂದಿರ್ತಾರೆ. ಅಂಡ್ ತುಂಬಾ ಸಲ ಅವ್ರ ಪೇಷನ್ಸ್ ಟೆಸ್ಟ್ ಆಗೋ ತರ ಸಿಚುವೇಶನ್ಗಳಿತ್ತು. ಕಾಸ್ಟ್ಯೂಮ್ ಚೇಂಜ್ ತುಂಬಾ ಆಯ್ತು. ಇವಾಗ ಚೇಂಜ್ ಮಾಡ್ಕೊಂಡು ರೆಡಿ ಆಗಿ ಬಂದಿರ್ತಾರೆ, ಮತ್ತೆ ಇನ್ನೊಂದ್ಸಲ ಚೇಂಜ್ ಅಂತಾರೆ.
ಹಂಗೇನಿಲ್ಲ, I think.
ಬಟ್ ಅದೆಲ್ಲೂ she didn't get frustrated ಅಥವಾ ಏನಾದ್ರು ಒಂದು ನೆಗೆಟಿವ್ ವೈಬ್ ಅಥವಾ ಇವಾಗ ಒಬ್ರು ಮುಖ ಒಂಥರ ಗಂಟಾಕೊಂಡ್ರೆ ಎಲ್ಲಾರ್ದು ಒಂದು ಎನರ್ಜಿ ಡೌನ್ ಆಗುತ್ತಲ್ಲ, ಆ ತರ ಯಾವತ್ತೂ ಇರ್ಲಿಲ್ಲ. ಅಂಡ್ ಮೋರ್ ನಂಗೆ ಅವ್ರ ಹೀರೋಯಿನ್ ಗಿಂತ she is an actor first, ಆಮೇಲೆ ಹೀರೋಯಿನ್ ಅಂತ ನನಗೆ ಅನ್ನಿಸ್ತು ಇನ್ this movie.
Oh my God, thank you.
ಯಾಕಂದ್ರೆ ಆ ರೇಂಜ್ ಪರ್ಫಾರ್ಮೆನ್ಸ್ ಇದು ಮಾಡ್ತಾರೆ. ಜಾಸ್ತಿ ಹಿಂಗ್ ಕಾಣಿಸ್ತೀನಿ ಲುಕ್ ಎಲ್ಲದಕ್ಕಿಂತ ಸೆಕೆಂಡ್ರಿ, ಬಟ್ ಪರ್ಫಾರ್ಮೆನ್ಸ್ ಅಂತ ಬಂದಾಗ ಆ ಲೆವೆಲ್ ಪರ್ಫಾರ್ಮೆನ್ಸ್ ಕೊಟ್ಟಿದ್ದಾರೆ ಅಂತ.
ಮ್ಯಾಮ್, ಲವ್ ಮಾಕ್ಟೇಲ್ 3 ನೋಡ್ಬೋದಾ ಮತ್ತೆ ನಾವು ನಿಮ್ಮ?
ಇಲ್ಲ, ಲವ್ ಮಾಕ್ಟೇಲ್ 3 ಅಲ್ಲಿ ನಾನಿಲ್ಲ ಇದು, ಬಟ್ ಶೂಟಿಂಗ್ ಅವರು ಶುರು ಮಾಡ್ಕೊಂಡಿದ್ದಾರೆ.
ಯಾಕಂದ್ರೆ
ಗುಂಡ 3 ಬಂದ್ರೆ
ಗುಂಡ 3 ಬರ್ಬೋದು.
ಗುಂಡಾತ್ರಿ ಸದ್ಯಕ್ಕೆ ನೋಡೋದು.
ಗುಂಡ 3, ಗುಂಡ 3C. Okay ma'am, ನಿಮಗೆ ಈ ಮೂವಿಲೇ ತುಂಬಾ ಇಷ್ಟ ಆದಂಥ ಎಲಿಮೆಂಟ್ ಏನು ಮತ್ತೆ ಯಾವ ಸೀನು ಆಡಿಯನ್ಸ್ಗೆ ತುಂಬಾ ಕನೆಕ್ಟ್ ಆಗ್ಬೋದು?
ಯಾವ ಸೀನು ಕನೆಕ್ಟ್ ಆಗ್ಬೋದು ಅಂದ್ರೆ I think ಒಂದು climax scene definitely, and intermission ಹತ್ರ ಒಂದು ವೆರಿ ಇಂಟೆನ್ಸ್ ಇಮೋಷನ್ ಇರುವಂತ ಒಂದು ನಮ್ದು ಕಾಂಬಿನೇಷನ್ ಇದೆ. ಸೊ ಆ ಕಾಂಬಿನೇಷನ್ I think ಚೆನ್ನಾಗಿ ತುಂಬಾ ಕನೆಕ್ಟ್ ಆಗ್ಬೋದು.
ಎವ್ರಿ ಆಸ್ಪೆಕ್ಟ್ is fresh ಅಂತ ಅನ್ಸುತ್ತೆ ಆಕ್ಚುಲಿ.
ತುಂಬಾ ಕಷ್ಟ ಆಗಿದೆ ಆಕ್ಚುಲಿ ಸೀನ್ ಅಂತ,
ತುಂಬಾ ಕಷ್ಟ ಆಗಿರತ್ತಾ?
ತುಂಬಾ ಕಷ್ಟ. ಓ ಏನ್ ಇಷ್ಟೊಂದ್ ತರ ಆಗ್ತಾ ಇದೆ ಆ ತರ.
ನಂಗೆ ಆಕ್ಚುಲಿ ಆಕ್ಟಿಂಗ್ ವೈಸ್ ಆಗಿದ್ದಿಲ್ಲ, ಬಟ್ ಊಟಿಯಲ್ಲಿ there are ಇದು ಏನು ವ್ಯಾಲೀಸ್, I mean valley ಅಂತ ಇದು ಮೌಂಟೇನ್ ಅಲ್ಲಿ ಹಿಂಗೆ ಜಿಗ್ಜಾಕ್ ಟ್ರ್ಯಾಕ್ ಇದೆ.
Okay.
ಅದರಲ್ಲಿ ಒಂದು ವಿಂಟೇಜ್ ಕಾರ್ ಕೊಟ್ಟಿದ್ದಾರೆ ನಂಗೆ, ಲಾರಿ ತರ ಇದೆ, ಅದು ಓಡಿಸ್ಕೊಂಡ್ ಬರ್ಬೇಕಾಯ್ತು.
Okay.
ನಾನು ಇದು ಆಕ್ಸಿಲರೇಟರ್ ಹಾಕ್ಬೇಕಂದ್ರೆ ಹಿಂಗ್ ಹೋಗಿ ಹಿಂಗ್ ಹಾಕ್ಬೇಕು ಆಕ್ಸಿಲರೇಟರ್, ಕ್ಲಚ್ ಹಿಂಗ್ ಹೋಗಿ ಹಿಂಗ್ ಹಾಕ್ಬೇಕು ಅಷ್ಟೇ ಅಷ್ಟೇ.
ಒಂಚೂರು ಅದ್ರಲ್ಲಿ ಪಾತಾಳನೇ.
ಸೊ ಮತ್ತೆ ಇದು ಗೇರ್ ಇಟ್ಕೋಬೇಕಂದ್ರೆ ಹಿಂಗ್ ಇಟ್ಕೋಬೇಕು, ಸೀಟ್ ಮೂವ್ ಆಗ್ತಾ ಇಲ್ಲ ಮುಂದೆ, ಸೈಡ್ ಮಿರರ್ಸ್ ಇಲ್ಲ, ಈ ಮಿರರ್ ಇಲ್ಲ, ಹಿಂಗ್ ಇಟ್ಕೊಂಡಿದ್ದೀನಿ ಸ್ಟಿಯರಿಂಗ್ ನ.
Okay.
ಸೊ ನಾನ್ ದೇವ್ರಿಗೆ ಬಿಟ್ಬಿಟ್ಟು, ದೇವ್ರೇ ನಾನು ಕ್ಲಚ್ ಇಟ್ಕೋತೀನಿ, ಕಾರ್ ಎಲ್ಲಿ ಹೋಗೋದು ಹೋಗ್ಲಿ ಅಂತ ಹೇಳ್ಬಿಟ್ಟು ಹಿಂಗೆ ಇಟ್ಕೊಂಡ್ ಬಿಟ್ಟಿದ್ದೀನಿ. ಟರ್ನಿಂಗ್ಸ್ ಅಲ್ಲಿ ಹಿಂಗ್ ತಿರ್ಗ್ಸೋದು ಹಿಂಗ್ ತಿರ್ಗ್ಸೋದು, ಬ್ರೇಕ್ ಹಾಕ್ಬೇಕು, ಬ್ರೇಕ್ ಇಲ್ಲಿ ಹಾಕಿದ್ರೆ ಅಲ್ಲಿ ಒಂದು 100 ಮೀಟರ್ ಆದ್ಮೇಲೆ ನಿಲ್ಸುತ್ತೆ. ಸೊ ಅದೊಂದು ಸ್ವಲ್ಪ it was not definitely not power steering, very ಹಳೆ ಇದು ಕಾರಲ್ಲ.
ಪವರ್ ಸ್ಟೇರಿಂಗು ಇರ್ಲಿಲ್ಲ ಅನ್ಸುತ್ತಲ್ಲ ಅದು.
ಸೊ ಅದೊಂದು ತುಂಬಾ ಭಯ ಆಗಿರುವಂತ ಸಿಚುವೇಶನ್, because very much ಇದು ಯುಪಿನ್ ತರ ಟರ್ನ್ಸ್ ಇತ್ತು ಅಂಡ್ ಕೆಳಗೆ ಆಲ್ ಇದು ಸ್ಟೀಪ್ ಇತ್ತು. So that was very scary situation ಅಷ್ಟೇ.
But ಮಾಡಿದ್ರ ನೀವು ಒಪ್ಕೊಂಡು ಅದು ಗೊತ್ತಾಗಲ್ಲ ಎಷ್ಟು ಬೇಡ ಅದು ರಿಸ್ಕ್ ಅಂತ ಏನು ಯೋಚನೆ.
ಅದು ಮಾಡಬೇಕು ಇಲ್ಲ, ಅದಕ್ಕಿಂತ ಮುಂಚೆ ಡ್ರೈವ್ ಮಾಡಿದ್ದೆ ಸೇಮ್ ಕಾರ್ನ, ಸೊ ಅಷ್ಟು ಆ ಕಾನ್ಫಿಡೆನ್ಸ್ ಇತ್ತು.
ಓಕೆ. ಬಟ್ ಅಲ್ಲಿ ಈ ತರ ಇರೋದ್ರಲ್ಲಿ ಮಾಡ್ಬೇಕಲ್ಲ ಅದು.
ಇಲ್ಲ ಇಲ್ಲ, ಮೆಲ್ಲನೆ ಹೋಗ್ತಾ ಇದ್ದೆ, ಆದಷ್ಟು ಮೆಲ್ಲನೆ ಹೋಗಕ್ಕೆ ಟ್ರೈ ಮಾಡ್ತಿದ್ದೆ.
ಸರ್, ನಿಮ್ಗೆ ಯಾವ್ದು ತುಂಬಾ ಟಫೆಸ್ಟ್ ಸೀನ್ ಅಂತ ಅನ್ಸುತ್ತೆ?
ಫಸ್ಟ್ ಮತ್ತೆ ಮೀಟರ್ ಆಫ್ ಆಗಿದ್ದು ಅಂದ್ರೆ ಒಂದು ಇನ್ನೊಬ್ಬ ಇಂಡಿ ಬ್ರೀಡ್ ಬಂದಿದ್ದ ಒಬ್ಬ,
ಓ ಮೈ ಗಾಡ್, ಅವ್ರದ್ದು ಹಂಗಾಗಲ್ಲ.
ಅವನ್ ಜೊತೆ ಒಂದ್ ಸಣ್ಣ ಆಕ್ಷನ್ ಸೀಕ್ವೆನ್ಸ್, ಅವನು ಏನು ನಮ್ಮ ಗುಂಡನ್ನ ಅಟ್ಯಾಕ್ ಮಾಡಕ್ ಬರ್ತಾ ನಾನು ಅಡ್ಡ ಬರೋದು, ಆ ತರದ್ದು ಒಂದು ಸಣ್ಣ ಆಕ್ಷನ್ ಸೀಕ್ವೆನ್ಸ್ ಪ್ಲಾನ್ ಮಾಡಿದ್ರು. ಸೊ ನಾನ್ ಸ್ಟೈಲ್ ಆಗಿ ಎಲ್ಲಾ ಡಾಗ್ಸ್ ಜೊತೆ ಇದ್ ಮಾಡ್ದಂಗೆ ಹೋಗಿ ಹಿಂಗ್ ಕೈ ಇದ್ ಮಾಡಕ್ ಹೋದೆ, ಹಿಂಗೆ ನೋಡ್ದ ಒಂದ್ಸಲ. ಅಂಡ್ ಲಿಟ್ರಲಿ ವಾವ್ ಅಂತ ಅಗ್ರೆಸಿವ್ ಆಗಿ ಬಂದ್ಬಿಟ್ಟ ಹತ್ರ. ಅವ್ರ ಓನರ್ ಸುಮ್ನೆ ಅಂದ್ರು ಹಿಂಗ್ ನಿಂತ್ಕೊಂಡ. ಸರಿ ಅಂತ ಒಂದ್ ರೌಂಡ್ ಹೊಡ್ಕೊಂಡ್ ಬಂದೆ. ನನ್ಗೊಂಥರ ಹೆಂಗೋ ಫ್ರೆಂಡ್ ಆಗ್ಬೇಕಲ್ಲ ಅಂತ ಹೋಗಿ ಟ್ರೀಟ್ ಎಲ್ಲ ಕೊಟ್ಟು ಏನೇ ಮಾಡಿದ್ರು ನನ್ಗೆ ಒಂಥರ ನಡ್ಕ. ಒಂದ್ಸಲ ಮಿಕ್ಸ್ ಆಗ್ಬಿಟ್ರೆ ಕಚ್ಚಕ್ ಬಂದ ಅಂತ ನನ್ಗೊಂದ್ ಭಯ ಸ್ಟಾರ್ಟ್ ಆಗೋಯ್ತು. ಟ್ರೀಟ್ ಕೊಡಕ್ ಹೋದ್ರು ಅವ್ನು ಇಸ್ಕೊಳ್ಳೋ ಫೋರ್ಸ್ಗೆ ಭಯ ಆಗ್ತಾ ಇದೆ, ನನ್ ಭಯ ಸೆನ್ಸ್ ಮಾಡ್ತಾ ಇದ್ದಾನ ಅವನು, ಮತ್ತೆ ಕಚ್ಚಕ್ ಬಂದ್ಬಿಟ್ಟ. ಅಂಡ್ ಸೀನ್ ಅಲ್ಲಿ ಯಾರು ಇಲ್ಲ ಅಕ್ಕಪಕ್ಕ, ಅವನು ನನ್ ಮುಂದೆ, ನಾನು ಹಿಂಗ್ ಕೂತಿದೀನಿ, ನನ್ ಫೇಸ್ ಹತ್ರ ಅವ್ನ್ ಮೂತಿ ಇದೆ ಹಿಂಗೆ. ಅಂಡ್ ಬ್ಯಾಕ್ ಮಾಡ್ಬೇಕು ಅವಾಗ ಬಂಟಿ ಜೊತೆ. ಅದು ಆಕ್ಚುಲಿ ಅವಾಗ ಸ್ವಲ್ಪ
ನಾನು ಓನರ್ ಕೂಡ ಅದಾದ್ಮೇಲೆ I think warn ಮಾಡಿದ್ರಲ್ವಾ ನಿಮ್ಗೆ, ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ಬೇಡಿ ಅಂತ.
ಹೌದೌದು, ಅವರು ವಾರ್ನ್ ಮಾಡ್ತಾ ಇದಾರೆ, ಅವನು ಸ್ವಲ್ಪ ಅಗ್ರೆಸಿವ್ ಇದ್ದಾನೆ, ಡಾಮಿನೆಂಟ್ ಇದ್ದಾನೆ, ಹುಷಾರು ಅಂತ.
ಓ, ಹಂಗೆಲ್ಲ.
ಅವಾಗ ಒಂದ್ ಸ್ವಲ್ಪ ಗಡ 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 ಗಡ.
The whole environment was tense. ಪಾಪ ಇವರು ಆ ಸಿಚುವೇಶನ್ ಅಲ್ಲಿ ಇದ್ದಾರೆ, ಹೆಂಗಿದ್ರು ನಂಗೆ ನಿಜವಾಗ್ಲೂ ಗೊತ್ತಿಲ್ಲ. ಎನ್ವೈರ್ನ್ಮೆಂಟ್ ಯಾಕೆ ಟೆನ್ಸ್ ಆಗಿತ್ತಂದ್ರೆ, ನಾವು ರೋಡಲ್ಲಿ ಮಾಡ್ತಾ ಇದ್ವಿ, ಆ ಸ್ಟ್ರೀಟ್ ಡಾಗ್ಸ್ ಕೂಡ ಅಟ್ಯಾಕ್ ಮಾಡಕ್ ಬಂತು. ಅದಕ್ಕೆ ಆಬ್ವಿಯಸ್ಲಿ ಆ ಡಾಗ್ ಇನ್ನೂ ಟೆನ್ಷನ್ ಜಾಸ್ತಿ. ಆ ಟೆನ್ಷನ್ ಅಲ್ಲಿ ಇವ್ರ ಪಕ್ಕದಲ್ಲಿರೋರು ಕಚ್ಚಿಸ್ಕೋಬೋದು.
ಅಂಡ್ ನನ್ ಫೇಸೇ ಹತ್ರ ಇರೋದು ಅದಕ್ಕೆ, ಕರೆಕ್ಟ್ ಆಗಿ ಮುಖ ಇದೆ ಅದ್ರ ಮೂತಿಗೆ.
ಹೌದು, ಇದೆ.
ಅದು ಅದೇ ಎಲ್ಲರೂ ಟೆನ್ಷನ್ ಅಲ್ಲಿ ನೋಡ್ತಾ ಇದ್ರು.
It
But
ma'am, ರಚನಾ ಅವರು ರಿಯಲ್ ಲೈಫಲ್ಲೇ ಯಾವ animal lover?
dog lover.
Dog lover. ನೀವು ಮನೇಲಿ ಸಾಕಿದ್ರೆ ಮ್ಯಾಮ್ ನಾಯಿ?
Yes, definitely. ಮನೆಯಲ್ಲಿ ಒಂದು ನಾಯಿ ಇದೆ. Yes.
Sir, ನೀವು
ಅಫ್ಕೋರ್ಸ್ ಡಾಗ್. ಮನೇಲಿ ಒಬ್ಬ ಇದ್ದಾನೆ, ಸ್ಮೋಕಿ ಅಂತ ಇದೆ.
ಈ ಮೂವಿ ಬಂದಾಗಿಂದನಾ ಅಥವಾ ಮುಂಚೆಯಿಂದನಾ?
ಈ ಮೂವಿ ಬಂದ್ಮೇಲೆ ಒಂಥರ ಲೋನ್ಲಿನೆಸ್ ಕಾಡಕ್ ಸ್ಟಾರ್ಟ್ ಆಗ್ಬಿಟ್ಟು ಇವ್ರ ಜೊತೆ ಒಡನಾಟ ಆಗಿ ಆಗಿ. ನನ್ನ ಹತ್ರ ಹಸ್ಕಿ ಇದ್ಲು ಒಬ್ಳು ಚಿಲ್ಲಿ ಅಂತ. ಸೊ ಅವಳಿಗೆ ಅವಳದೇನೋ ಪೋಸ್ಟ್ ಹಾಕಿದ್ದೆ, "I miss you chilli" ಅಂತ. ಆಗ ನಮ್ಮ ಸ್ವಾಮಿ ಅವರು, "ಬ್ರೋ, ನಿಮ್ಗೊಂದು ನಾಯಿ ಕೊಡಿಸ್ಬೇಕು ಬ್ರೋ, ನನ್ಗೆ ಆಸೆ ಆಗ್ತಾ ಇದೆ ನಮ್ಗೆ" ಅಂದ್ರು. ಅಷ್ಟೇ ಹಿಂದೆ ಬಿದ್ದವ್ರ ತಲೆ ತಿಂದು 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 ಆಮೇಲೆ ಸ್ಮೋಕಿ ದಿಸ್ ಮಾಡಿದೆ. ಸ್ಮೋಕಿ ಬಂದ 1.5 ವರ್ಷದಿಂದ ನಮ್ಮ ಜೊತೆ ಇದೆ.
So thank you, thank you ma'am.
Thank you, thank you so much.
So time ಕೊಟ್ಟಿದ್ದೀರಾ ಅಂಡ್ ಗುಂಡಾ 3ನೂ ಆಗ್ಲಿ. ಸೊ ಅದರಲ್ಲೂ ಅಂತ ಹೇಳ್ತೀನಿ.
Oh, thank you. ನಮ್ದು ಪ್ರೊಡ್ಯೂಸರ್, ಡೈರೆಕ್ಟರ್ ಅವರ ಆಶೀರ್ವಾದದಿಂದ ಎಲ್ಲ ಆಗ್ಬೇಕು.
Thank you sir, all the best.
Thank you, thank you so much.
Thank you, thank you.